Friends, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ತಿರುಪತಿಯಲ್ಲಿ ಇದ್ದೀನಿ. ಬಟ್ ತಿರುಪತಿಲಿ ನೋಡಿ ಎಷ್ಟು ರಶ್ ಇದೆ ಅಂದರೆ ತುಂಬ ರಶ್ ಇದೆ. ನಾನು ಆ್ಯಕ್ಚುಲಿ ಟಿಕೆಟ್ ತೊಗೊಂಡಿರಲಿಲ್ಲ, ಆ ಟೋಕನ್ ಆ್ಯಕ್ಚುಲಿ ಟೋಕನ್ ತೊಗೊಂಡೇ ಇಲ್ಲ ನೋಡಿ. ಬಟ್ ದರ್ಶನ ಹಂಗೆ ಆಗುತ್ತೆ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಬಟ್ ನಾನು ಆ್ಯಕ್ಚುಲಿ ಬಂದಿರೋದು ಏನಂದರೆ, ದಿವ್ಯ ದರ್ಶನ ಇದೆ ಅಲ್ವಾ, ದಿವ್ಯ ದರ್ಶನ ಆಗುತ್ತೆ ಅಂತ. ದಿವ್ಯ ದರ್ಶನ ಅಂದರೆ ಸ್ಟೆಪ್ ಸ್ಟೆಪ್ಸ್ ಮುಖಾಂತರ ಬರೋಂಥದ್ದು. ಅಲಿಪೇರಿ ಮೆಟ್ಲಿಂದ ತಿರುಮಲಕ್ಕೆ ಬರೋಣ ಅಂದ್ಕೊಂಡೆ. ಬಟ್ ಆ್ಯಕ್ಚುಲಿ ಅದು ಬೆಳಗ್ಗೆನೇ ನಾನು ಬಂದಿರೋದು. ಬೆಂಗಳೂರಿಂದ ಹೊರಟು ನಾನು ಬೆಳಗ್ಗೆ ನಿನ್ನೆ ನೈಟ್ ಸ್ಯಾಟರ್ಡೇ ನೈಟ್ ನಾನು ಸ್ಯಾಟರ್ಡೇ ನೈಟ್ ಹೊರಟಿರೋದು seven o'clock eight o'clock seven eight o'clock ಆಗಿತ್ತು. ಬೆಳಗ್ಗೆ ಇಲ್ಲಿ ಬರೋಸತ್ತು ನಾಲ್ಕು ಗಂಟೆ ಆಗಿತ್ತು. ನಾಲ್ಕು ಗಂಟೆಗೆ ಬಂದು ಅಲ್ಲಿಂದ ರೈಲ್ವೆ ಸ್ಟೇಷನಿಂದ ಬಂದೆ. ಅಲಿಪೇರಿ ಅಂದರೆ ಭೂದೇವಿ ಕಾಂಪ್ಲೆಕ್ಸಲ್ಲಿ ಸಿಗುತ್ತೆ ಅಂತ ಹೇಳಿದರು ಟಿಕೆಟು. ಬಟ್ ಅಲ್ಲಿ ನೋಡಿದ್ರೆ ಸಿಗಲೇ ಇಲ್ಲ. ಬಟ್ ತುಂಬ ಕಷ್ಟ ನೋಡಿ. ಆ್ಯಕ್ಚುಲಿ ನೀವು ಯಾರಾದರೂ ತಿರುಪತಿಗೆ ಬರೋಂಗಿತ್ತಂದರೆ ನೋಡಿ, ಯಾವುದು ಡೇಟ್ ಇವತ್ತು, ಹಾಂ ಫಿಫ್ಟೀನ್ತ್ ಸಂಡೇ ನೋಡಿ, ಇವತ್ತು June two thousand twenty five. ಯಾರಾದರೂ ಬರ್ಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ, ಅಂದರೆ ಕೇರ್ಫುಲ್ ಅಂದರೆ ನೀವು ಮುಂಚೆನೇ ನೋಡಿಕೊಂಡು, ಅಂದರೆ ಟಿಕೆಟ್ ಎಲ್ಲಿ ಸಿಗುತ್ತೆ ಯಾವ ಥರ ಅಂತ. ನಾನು ನೈಟ್ ಬಂದರೆ ಆ್ಯಕ್ಚುಲಿ ಟಿಕೆಟ್ ಸಿಗುತ್ತಂತೆ. ಟಿಕೆಟ್ ಯಾವಾಗ ಸಿಗುತ್ತೆ ಅಂದರೆ ಎವ್ರಿ ಡೇ ಈವ್ನಿಂಗ್ ಕೊಡ್ತಾರಂತೆ ನೋಡಿ. ಈವ್ನಿಂಗು ಭೂದೇವಿ ಕಾಂಪ್ಲೆಕ್ಸ್ ಹತ್ರ ಮತ್ತು ಶ್ರೀನಿವಾಸ ಕಾಂಪ್ಲೆಕ್ಸ್ ಅಂತ, ಮತ್ತು ಶ್ರೀನಿವಾಸ ಯಾವ್ದು ಅಲ್ಲಿ, ಆಮೇಲೆ ಇನ್ನೊಂದು ಇನ್ನೊಂದು ಯಾವ್ದು ಕಡೆ ಹೇಳಿದರು. ಬಟ್ ಭೂದೇವಿ ಕಾಂಪ್ಲೆಕ್ಸ್ ಹತ್ರ ನಿಮ್ಗೆ ಸಿಗುತ್ತಂತೆ. ಬಟ್ ಅದು ಎಸ್ ಎಸ್ ವಿ ಅಂದರೆ ಸರ್ವದರ್ಶನ ಟೋಕನು ಸಿಗುತ್ತಂತೆ, ಪ್ಲಸ್ ಇದು ದಿವ್ಯ ದರ್ಶನ ಟೋಕನು ಸಿಗುತ್ತಂತೆ. ಸರ್ವದರ್ಶನ ಅದು ಎಲ್ರಿಗೂ ಸರ್ವದರ್ಶನ ಅಂತ ಇರುತ್ತಂತೆ. ಬಟ್ ದಿವ್ಯ ದರ್ಶನ ಇದೆಯಲ್ಲ, ಮೆಟ್ಲು ನಡ್ಕೊಂಡು ಬರ್ತೀವಲ್ವ ಅಲ್ಲಿ, ಅಂದರೆ ಮಿಡಲಲ್ಲಿ ಕೂಡ ಸ್ಕ್ಯಾನ್ ಇದೆ ಅಂತೆ. ಬಟ್ ನೋಡಿ ತಿಳ್ಕೊಂಡು, ಅಂದರೆ ಯಾರಾದ್ರೂ ಗೊತ್ತಿರೋರು ಯಾರಾದರೂ ಇದ್ದರೆ ತಿಳ್ಕೊಳ್ಳಿ, ಅಥವಾ ಟಿ ಟಿ ಡಿಗೆ ಏನಾದರೂ ಕಸ್ಟಮರ್ಗೆ ಕ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಬನ್ನಿ. ಬಟ್ ತುಂಬ ರಶ್ ಇದೆ ನೋಡಿ. ಬಟ್ ನಾರ್ಮಲ್ ದರ್ಶನ ನೋಡೋಣ, ನಾನು ನಾರ್ಮಲ್ ದರ್ಶನಕ್ಕೆ ಹೋಗ್ತೀನಿ, ಎಷ್ಟೊತ್ತಾಗುತ್ತೆ ಅಂತ ನಾನು ಹೇಳ್ತೀನಿ ನೋಡೋಣ. <laughs> ಆ್ಯಕ್ಚುಲಿ ರೂಮ್ ತೊಗೊಂಡೆ. ರೂಮ್ ಬೆಳಗ್ಗೆ ಬಂದಾಗ ರೂಮ್ ಮಾತ್ರ ಆಯಿತು. ಇವಾಗ ಎಸ್ ಒನ್ ಹನ್ನೊಂದು ಮೂರಕ್ಕೆ ಸಿಕ್ಕಿದೆ, ಹೋಗ್ತೀನಿ ಹುಡ್ಕೊಂಡು. ಅದು ಬೇರೆ ಇಲ್ಲಿಂದ ತ್ರೀ ಪಾಯಿಂಟ್ ಸೆವೆನ್ ಮೀಟ್ರ್ ತೋರಿಸ್ತಾ ಇದೆ. ಹೋಗಿ ಚೆಕ್ ಮಾಡ್ತೀನಿ ನೋಡೋಣ. ಎಸ್ ಏನಿದೆ ನೆಕ್ಸ್ಟ್ ಅಪ್ಡೇಟ್. ಬಟ್ ನೋಡಿ, ಬರೋಕ್ಕೆ ಮುಂಚೆ ಕೇರ್ಫುಲ್ಲಾಗಿ ಬನ್ನಿ. ಇನ್ನೊಂದು ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ನಾನು ನೀವು ಬೆಸ್ಟ್ ನೀವು ಬಸ್ ಸಿಗುತ್ತೆ, ಬಸ್ಸಲ್ಲಿ ಬಂದುಬಿಡಿ. Two thousand rupees, two thousand two thousand ಅಥವಾ two thousand seven hundred three thousand ಒಳಗಡೆ ಸಿಕ್ಬಿಡುತ್ತೆ. ಎಲ್ಲ ಅವ್ರದ್ದು ಇರುತ್ತೆ, ಪಿಕಪ್ಪು ಡ್ರಾಪು ಎಲ್ಲ, ದರ್ಶನ, ಬ್ರೇಕ್ಫಾಸ್ಟ್ ಎಲ್ಲ ಇರುತ್ತೆ ನೋಡಿ. ಅದು ಬೆಸ್ಟ್ ಅಂದ್ಕೊಂಡೆ ನಾನು. ತುಂಬ ಇದು ನಾರ್ಮಲ್ ಬರೋಕ್ಕೆ ಸ್ಟ್ರಗಲಿಂಗ್ ನೋಡಿ, ಅದು ಸುಲಭ ಅಲ್ಲ. ನಾನು ಆ್ಯಕ್ಚುಲಿ ಮೆಟ್ಲು ಹತ್ಕೊಂಡು ಬರ್ಬೇಕು ಅಂದ್ಕೊಂಡೆ. ಮೆಟ್ಲು ಹತ್ಕೊಂಡು ಅಲ್ಲೊಬ್ಬರು ಸಜೆಸ್ಟ್ ಮಾಡಿದ್ರು, ಮೆಟ್ಲು ಹತ್ಕೊಂಡು ಬರ್ತೀರಾ ನೀವು, ನಿಮಗೆ ಟೋಕನ್ ಇಲ್ಲ ಏನೂ ಇಲ್ಲ, ನೀವು ತುಂಬ ಟಯರ್ಡ್ ಆಗಿಬಿಡ್ತೀರಾ, ಆಮೇಲೆ ರೂಮ್ ಸಿಗೋದು ಡೌಟು, ನೀವು ಬಸ್ಸಲ್ಲೇ ಹೋಗ್ಬಿಡಿ ಅಂದರು. ಬಸ್ಸಲ್ಲೇ ಬಂದುಬಿಟ್ಟೆ ನಾನು. ಬಂದುಬಿಟ್ಟು ಇಲ್ಲೇ ಇದ್ದೀನಿ, ರೂಮ್ ಸಿಕ್ಕಿದೆ. ಇವತ್ತು ಸಂಡೇ ಅಲ್ವಾ, ಫುಲ್ ಡೇ ಫುಲ್ ಫೋನ್ ಗೀನ್ ಏನು ಯೂಸ್ ಮಾಡಲಾರ್ದ ಫುಲ್ ಮೆಡಿಟೇಷನ್ ಥರ ಭಗವಂತನ ಹತ್ರ <laughs> ಲಾಕ್ ಆಗಿಬಿಡ್ತೀನಿ, ಅಲ್ಲೇ ಇದ್ಬಿಡ್ತೀನಿ. ಎಸ್, ನೆಕ್ಸ್ಟ್ ಬಂದಮೇಲೆ ಅಪ್ಡೇಟ್ ಮಾಡ್ತೀನಿ. Thank you so much.